ಹೆಣ್ಣನ್ನ ನೋಡುವ ಗಂಡಸಿನ ಮಾನಸಿಕತೆ ಬದಲಾಗಬೇಕು. ಹೆಣ್ಣನ್ನ ಬರೀ ಭೋಗದ ವಸ್ತುವನ್ನಾಗಿ ಬಳಸೋದು, ಪೂಜ್ಯನೀಯ ಭಾವನೆಯಿಂದ ನೋಡೋದು, ಕಸಕ್ಕಿಂತ ಕಡೆಯಾಗಿ ಕಡೆಗಣಿಸೋದು ಅಲ್ಲ. ಆಕೆ ನಮ್ಮ ನಿಮ್ಮಂತೆ ಸೃಷ್ಟಿಯ ಸಹಜ ಜೀವಿ ಅನ್ನೋದನ್ನ ಅರಿತು ಸಮನಾಗಿ ಕಾಣಬೇಕು. ಹಾಗೇನೆ ವಿಕೃತಗೊಳ್ತಾ ಇರುವಂತಹ ವ್ಯವಸ್ಥೆಯನ್ನ ನಾಗರಿಕ ಸಮಾಜವನ್ನಾಗಿ ರೂಪಿಸೋದು ಎಲ್ಲರ ಕರ್ತವ್ಯ ಆಗ್ಬೇಕು. ಕಾಯ್ದೆ ಕಾನೂನಿನ ಭಯಕ್ಕಿಂತ ಆಂತರ್ಯದ ಬದಲಾವಣೆ ಬಹಳ ಮುಖ್ಯ ಆಗ್ಬೇಕು. ಸಮಾಜದ ಬದಲಾವಣೆ ಮನೆಯಿಂದಾನೇ ಆರಂಭ ಆಗ್ಬೇಕು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜಿನ 31ರ ಹರೆಯದ ವೈದ್ಯ ವಿದ್ಯಾರ್ಥಿನಿ ಮೇಲೆ ಆಗಸ್ಟ್ 9ರಂದು ನಡೆದ ಅತ್ಯಾಚಾರ ಕೊಲೆ ಪ್ರಕರಣ ಸಂಬಂಧ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರ್ಲಕ್ಷ್ಯ ತೋರಿದಾಗ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿದೆ. ಆಗಸ್ಟ್ 20ರಂದು ನ್ಯಾಯಮೂರ್ತಿ DY Chandrachud ನೇತೃತ್ವದ ಪೀಠ ವಿಚಾರಣೆಗೆ ಕೈಗೆತ್ತಿಕೊಳ್ಳುತ್ತೆ. ಇದರ ಜೊತೆಗೆ ಘಟನೆಯನ್ನ ಖಂಡಿಸಿ ಆಗಸ್ಟ್ 17ರಂದು ಭಾರತೀಯ ವೈದ್ಯಕೀಯ ಸಂಘ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಅದಕ್ಕೆ ವೈದ್ಯರಷ್ಟೇ ಅಲ್ಲ, ದೇಶದ ಜನತೆ ಕೂಡ ಕೈ ಜೋಡಿಸಿದ್ದಾರೆ. ಸಂತ್ರಸ್ತೆಯ ಪರ ಬೆಂಬಲ ಸೂಚಿಸಿದ್ದಾರೆ. ವಿಪರ್ಯಾಸಕರ ಸಂಗತಿ ಅಂತಂದ್ರೆ ಬೇಟಿ ಬಚಾವೋ ಅನ್ನೋ ಘೋಷವಾಕ್ಯವನ್ನ ಪ್ರಧಾನಿ ಮೋದಿಯವರು ಪದೇ ಪದೇ ಉಚ್ಚರಿಸ್ತಾನೆ ಇರ್ತಾರೆ. ಆದ್ರೆ ಮಹಿಳೆಯರ ಮೇಲಿನ ಅತ್ಯಾಚಾರ ಅನ್ನೋದು ದೇಶದಲ್ಲಿ ಸಾಮಾನ್ಯ ಸಂಗತಿ ಆಗೋಗ್ಬಿಟ್ಟಿದೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಪ್ರಕಾರ 2021ರಲ್ಲಿ 31,677, 2022ರಲ್ಲಿ 31,000 ರೇಪ್ ಕೇಸ್ಗಳು ದಾಖಲಾಗಿದೆ. ಅಂದ್ರೆ ಒಂದು ದಿನಕ್ಕೆ ಸರಾಸರಿ 86 ಅತ್ಯಾಚಾರಗಳು, 15 ನಿಮಿಷಕ್ಕೆ ಒಂದು ಅತ್ಯಾಚಾರ ಪ್ರಕರಣ ದೇಶದಲ್ಲಿ ನಡೀತಾನೆ ಇದೆ. ಆದ್ರೆ ಎಲ್ಲೋ ಕೆಲವೊಂದು ಪ್ರಕರಣಗಳು ಮಾತ್ರ ಬಹಿರಂಗ ಆಗತ್ತೆ, ಮಾಧ್ಯಮಗಳ ಮೂಲಕ ಸುದ್ದಿ ಆಗತ್ತೆ, ರಾಷ್ಟ್ರವ್ಯಾಪಿ ಪ್ರಾಮುಖ್ಯತೆನ ಪಡ್ಕೊಳ್ಳುತ್ತೆ. ಅಂಥ ಕೆಲವು ಅತ್ಯಾಚಾರಗಳಲ್ಲಿ ದೆಹಲಿಯ ನಿರ್ಭಯ, ಹೈದರಾಬಾದಿನ ಪಶುವೈದ್ಯೆ, ಉತ್ತರ ಪ್ರದೇಶದ ಹಾತ್ರಾಸ್ ಬಿಟ್ರೆ ಹಲವು ಪ್ರಕರಣಗಳು ಬೆಳಕಿಗೆ ಬರೋದೇ ಇಲ್ಲ, ನ್ಯಾಯನೂ ಸಿಗೋದಿಲ್ಲ. ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಬಡ ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯಗಳು ಸಾಮಾನ್ಯ ಆಗೋಗ್ಬಿಟ್ಟಿದೆ. ಅವು ಸುದ್ದಿನೂ ಆಗೋದಿಲ್ಲ, ಮಹತ್ವವನ್ನು ಪಡೆಯೋದಿಲ್ಲ. ದೇಶದಲ್ಲಿ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರಗಳು, ದೌರ್ಜನ್ಯಗಳು ಮಹತ್ವ ಪಡಿಬೇಕಾದ್ರೆ ಸಂತ್ರಸ್ತರು ಮೇಲ್ಜಾತಿ, ಮೇಲ್ವರ್ಗಕ್ಕೆ ಸೇರಿದವರಾಗಿರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಜನಪ್ರಿಯ ವ್ಯಕ್ತಿಯಾಗಿರ್ಬೇಕಾಗತ್ತೆ. ಆಗ ಮಾಧ್ಯಮಗಳಲ್ಲಿ ಸುದ್ದಿಯಾಗಿ, ಪರ ವಿರೋಧದ ಚರ್ಚೆಗಳಾಗಿ, ಕಾಯ್ದೆ ಕಾನೂನುಗಳು ಮುನ್ನೆಲೆಗೆ ಬರುತ್ತೆ. ನಂತರ ದೇಶದ ಜನ ಎಚ್ಚೆತ್ತು ಪ್ರತಿಭಟನೆಗೆ ಇಳಿತಾರೆ. ಆಳುವ ಸರ್ಕಾರಗಳಿಂದ ಆ ಕ್ಷಣಕ್ಕೆ ಕಠಿಣ ಕ್ರಮಗಳ ಕುರಿತು ಹೇಳಿಕೆಗಳು ಹೊರಬೀಳುತ್ತೆ. ತದನಂತರ ಎಲ್ಲಾನು ಯಥಾರೀತಿದೆ. ಹೀಗಾಗಿ ದೇಶದ ಮಹಿಳೆಯರ ರಕ್ಷಣೆ, ಭದ್ರತೆ ವಿಷಯದಲ್ಲಿ ಎಲ್ಲಾ ಸರ್ಕಾರಗಳು ವಿಫಲ ಆಗೋಗಿದೆ. ಕಣ್ಣೊರೆಸೋ ತಂತ್ರಕ್ಕೆ ತಲೆಬಾಗ್ ಹೋಗ್ಬಿಟ್ಟಿದೆ. ಅದು ದೇಶದ ಮಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಈಗ ಕೋಲ್ಕತ್ತಾದ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಿರುವ ವೈದ್ಯಕೀಯ ವಿದ್ಯಾರ್ಥಿನಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ದೇಶದಾದ್ಯಂತ ಸುದ್ದಿ ಆಗ್ತಾ ಇದೆ. ವೈದ್ಯೋ ನಾರಾಯಣೋ ಹರಿ ಅಂದ್ರೆ ವೈದ್ಯರನ್ನ ದೇವರಂತೆ ಕಾಣಬೇಕು ಅನ್ನೋದು. ಆದ್ರೆ ಅದೇ ವೈದ್ಯರ ಜೊತೆ ನಡೆದಿದ್ದು ಅಮಾನುಷ್ಯ ಕೃತ್ಯ.
ಇಡೀ ಪ್ರಪಂಚದಲ್ಲೇ ಹೆಣ್ಣನ್ನ ಪೂಜನೀಯ ಭಾವದಿಂದ ನೋಡೋದು ಭಾರತ ಮಾತ್ರ. ಆದ್ರೆ ಅದೇ ಭಾರತದಲ್ಲಿ ಹೆಣ್ಣನ್ನ ಎಷ್ಟು ನಿಷ್ಠುರವಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ ಅನ್ನೋದಕ್ಕೆ ಪ್ರತಿದಿನವೂ ನಮ್ಗೆ ನೂರಾರು ಸಾಕ್ಷಿಗಳು ಸಿಗ್ತಾ ಇದೆ. ಪ್ರತಿಯೊಬ್ಬ ಹೆಣ್ಣು ಕೂಡ ಈಗ ಸಮಾಜದ ಬಳಿ ಕೇಳ್ಕೊಳ್ತಾ ಇರೋದು ಒಂದೇ, ನೀವು ನಮ್ಮನ್ನ ಪೂಜನೀಯ ಭಾವದಿಂದ ನೋಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಪಾಡಿಗೆ ನಮ್ಮನ್ನ ಬದುಕೋಕ್ ಬಿಡಿ ಅಂತ. ಇನ್ನು ಈ ಕೃತ್ಯಕ್ಕೆ ಸಂಬಂಧಿಸಿ ಈಗಾಗಲೇ ಒಬ್ಬನನ್ನ ಬಂಧಿಸಲಾಗಿದೆ. ಆದ್ರೆ ಇದು ಯಾರೋ ಒಬ್ಬನಿಂದ ಆದಂತ ಕೃತ್ಯ ಅಲ್ಲ, ಇದರ ಹಿಂದೆ ಹಲವಾರು ಜನ ಶಾಮೀಲಾಗಿರುವಂತ ಸಾಧ್ಯತೆಗಳಿದೆ ಅನ್ನೋ ಹೇಳಿಕೆ ಬೇರೆ ಬೇರೆ ಆಯಾಮವನ್ನ ಪಡ್ಕೊಳ್ತಾ ಇದೆ. ಈ ರೀತಿ ಹೇಳಿಕೆಗಳು ಬರೋದಕ್ಕೂ ಕೂಡ ಒಂದಿಷ್ಟು ಕಾರಣ ಇದೆ. ಮರಣೋತ್ತರ ಪರೀಕ್ಷೆ ನಡೆಸಿದಂತ ವೈದ್ಯರೇ ಶಾಕ್ ಆಗಿದ್ದಾರೆ. ಕಾಮ ಪಿಶಾಚಿಗಳು ಈಕೆಯ ದೇಹವನ್ನ ಕಿತ್ತು ತಿಂದಿದ್ದಾರೆ. ವೈದ್ಯೆಯ ದೇಹದಲ್ಲಿ 14 ಕಡೆ ಗಾಯದ ಗುರುತುಗಳು ಪತ್ತೆಯಾಗಿದೆ. ಕೆನ್ನೆ, ತುಟಿ, ತಲೆಯ ಭಾಗದಲ್ಲಿ ಗಂಭೀರ ಗಾಯಗಳಾಗಿದೆ. ಮೈತುಂಬೆಲ್ಲ ರಕ್ತ ಹೆಪ್ಪುಗಟ್ಟಿದೆ. ಬಲವಾಗಿ ಕುತ್ತಿಗೆ ಹಿಸುಕಿದ್ರಿಂದ ವೈದ್ಯೆಯ ಸಾವಾಗಿದೆ. ಇದೊಂದು ನರಹತ್ಯೆ ಅಂತ ಮರಣೋತ್ತರ ವರದಿಯಲ್ಲಿ ವೈದ್ಯರು ಹೇಳಿರೋದು. ಇನ್ನು ಇದು ಕೇವಲ ಒಬ್ಬನಿಂದ ನಡೆದ ಅತ್ಯಾಚಾರ ಅಲ್ಲ ಅನ್ನೋದು ಕೂಡ ಇಲ್ಲೇ ಬಯಲಾಗಿರೋದು. ವೈದ್ಯೆಯ ದೇಹದಲ್ಲಿ ಸುಮಾರು 150 ml ನಷ್ಟು ವೀರ್ಯ ಸಿಕ್ಕಿತ್ತು. ಇದು ಕೇವಲ ಒಬ್ಬನದಾಗಿರೋಕೆ ಸಾಧ್ಯ ಇಲ್ಲ, ಇಲ್ಲಿ ಗ್ಯಾಂಗ್ ರೇಪ್ ನಡೆದಿದೆ ಅಂತ ಕೂಡ ಆರೋಪ ಮಾಡಲಾಗ್ತಾ ಇತ್ತು. ಇನ್ನು ಈ ಬಗ್ಗೆ ವೈದ್ಯರು ಸ್ಪಷ್ಟನೆ ನೀಡಿದ್ದು, 150 ಗ್ರಾಂ ತೂಕ ಅಂತ ಹೇಳಿರೋದು ಗರ್ಭಾಶಯದ ತೂಕ, ಯಾವುದೇ ದ್ರವ್ಯದಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಸಾಕ್ಷಿಗಳು ಇದ್ದಾಗ್ಲೂ ಕೂಡ ಯಾಕೆ ಇಷ್ಟೆಲ್ಲ ಪ್ರತಿಭಟನೆಗಳು ನಡೀತಾ ಇದೆ? ಇದಕ್ಕೆ ಬಂಗಾಳ ಸರ್ಕಾರ ಇಟ್ಟ ಕೆಲವೊಂದಿಷ್ಟು ಹೆಜ್ಜೆಗಳು ಕೂಡ ಕಾರಣ. ಮೊದಲು ಈಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಮನೆಯವರಿಗೆ ಕಾಲ್ ಮಾಡಿ ವೈದ್ಯಾಧಿಕಾರಿಗಳು ಹೇಳಿದ್ರು. ಏನೂ ಇನ್ವೆಸ್ಟಿಗೇಷನ್ ನಡೆಸದೇನೆ ಅರೆನಗ್ನ ಸ್ಥಿತಿಯಲ್ಲಿ ಒಬ್ಬ ಮಹಿಳೆ ದೇಹ ಸಿಕ್ಕಾಗಿದೆ, ಅದನ್ನ ಆತ್ಮಹತ್ಯೆ ಅಂತ ಹೇಳೋದಾದ್ರೂ ಹೇಗೆ? ಇನ್ನು ಮನೆಯವರು ಬಂದಾಗ ಆಕೆಯ ಮೃತದೇಹವನ್ನು ಕೊಡೋಕೆ 3 ಗಂಟೆಗಳ ಕಾಲ ಸಮಯವನ್ನ ತೆಗೆದುಕೊಂಡಿದ್ದಾರೆ. ಪ್ರತಿಭಟನೆಗಳು ಶುರುವಾಗ್ತಾ ಇದ್ದಂತೆ ಕಾಲೇಜಿನ ಪ್ರಾಂಶುಪಾಲ ಸಂದೀಪ್ ಘೋಷ್ ರಾಜೀನಾಮೆ ನೀಡಿದ್ದಾರೆ. ಆದ್ರೆ ಅದೇ ಸಂದೀಪ್ ಘೋಷ್ಗೆ ಬಂಗಾಳ ಸರ್ಕಾರ ಕಲ್ಕತ್ತಾದ ನ್ಯಾಷನಲ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾಗಿ ನೇಮಕ ಮಾಡಿಕೊಂಡಿದೆ. ಹೌದು, ನಾನು ರೇಪ್ ಮಾಡಿದ್ದೇನೆ, ನನ್ನನ್ನ ಗಲ್ಲಿಗೆ ಏರ್ಸಿ ಅಂತ ಅಪರಾಧಿ ಸಂಜಯ್ ರಾಯ್ ಹೇಳಿದ್ದಾನೆ. ಒಬ್ಬ ರೇಪಿಸ್ಟ್ ಇಂಥ ಹೇಳಿಕೆ ಕೊಡ್ತಾನೆ ಅಂತಂದ್ರೆ ಅವನಿಗೂ ಕೂಡ ಗೊತ್ತಿದೆ, ಮಾಡ್ ಮಾಡ್ ಕೊನೆಗೆ ಏನ್ ಮಾಡ್ಬೋದು, ಗಲ್ಲಿಗೆ ಏರ್ಸ್ಬೋದು ಅಷ್ಟೇ ಅಲ್ವಾ ಅನ್ನೋ ಮನಸ್ಥಿತಿ ಅವನಲ್ಲಿ ಇದೆ. ಇದಕ್ಕೆಲ್ಲ ಅಂತ್ಯ ಯಾವಾಗ? ಇನ್ನು ಇಷ್ಟೆಲ್ಲ ಆದ್ಮೇಲೆ ಪ್ರತಿಭಟನೆ ನಡೆಸ್ತಾ ಇದ್ದಂಥ ಜಾಗದಲ್ಲಿ ಆಗಸ್ಟ್ 15ರ ರಾತ್ರಿ ಸುಮಾರು 12:40ಕ್ಕೆ ಆಸ್ಪತ್ರೆ ಮೇಲೆ ಕಿಡಿಗೇಡಿಗಳು ದಾಳಿ ನಡೆಸಿ ಆಸ್ಪತ್ರೆ ಆಸ್ತಿಗಳನ್ನ ಹಾನಿಗೊಳಿಸಿದ್ದಾರೆ. ಕಿರಿಯ ವೈದ್ಯರು ನಡೆಸ್ತಾ ಇದ್ದಂತಹ ಪ್ರತಿಭಟನೆ ನಡುವೆ ಈ ಕೃತ್ಯ ನಡೆದಿರೋದು. ವಿದ್ಯಾರ್ಥಿನಿ ಹತ್ಯೆ ಪ್ರಕರಣದ ತನಿಖೆಯನ್ನ ಸಿಬಿಐ ಕೈಗೆತ್ತಿಕೊಂಡಿತ್ತು. ಸಾಮಾಜಿಕ ಜಾಲತಾಣಗಳ ಮೂಲಕ ಅಭೂತಪೂರ್ವ ಬೆಂಬಲ ಪಡೆದಂತ ರಿಕ್ಲೇಮ್ the night ಅಭಿಯಾನ 11:55ಕ್ಕೆ ಶುರುವಾಗಿತ್ತು. ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದ ನಡುವೆನೇ ಆರಂಭವಾದಂತ ಈ ಪ್ರತಿಭಟನೆಗೆ ಸಣ್ಣ ಪಟ್ಟಣಗಳು ಹಾಗೂ ಕೋಲ್ಕತ್ತಾದ ಪ್ರಮುಖ ಭಾಗಗಳು ಸೇರಿದಂತೆ ದೊಡ್ಡ ನಗರಗಳಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತವಾಗಿತ್ತು. ಇದೇ ಟೈಮ್ನಲ್ಲಿ ದಾಳಿ ನಡೆಸಿರೋದು.
ಕಲ್ಲು ತೂರಾಟದಿಂದ ಹಲವು ಮಂದಿ ಪೊಲೀಸರು ಗಾಯಗೊಂಡಿದ್ರು. ಪ್ರತಿಭಟನಾಕಾರರ ಸೋಗಿನಲ್ಲಿ 40 ಮಂದಿಯ ಗುಂಪು ಆಸ್ಪತ್ರೆ ಆವರಣವನ್ನು ಪ್ರವೇಶಿಸಿ ಆಸ್ತಿಗೆ ಹಾನಿ ಮಾಡಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ಆಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು. ತಕ್ಷಣ ಕ್ರಮ ಕೈಗೊಳ್ಳಬೇಕಾದಂತ ಆಡಳಿತಾರೂಢ ರಾಜ್ಯ ಸರ್ಕಾರ ನಿರ್ಲಕ್ಷಿಸಿದ್ರಿಂದಾಗಿ ಹಲವರ ಆಕ್ರೋಶಕ್ಕೆ ಕಾರಣ ಆಗಿರೋದು. ಅದರಲ್ಲೂ ತೃಣಮೂಲ Congress ಸಿನ ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿಯಾಗಿರುವಾಗ, ಅವರೂ ಕೂಡ ಮಹಿಳೆಯಾಗಿರುವಾಗ ನಡೆದ ಕೃತ್ಯವನ್ನ ಅವರು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ ಅಂತ ದೂರಿದ್ದಾರೆ. ಅದು ವಿರೋಧ ಪಕ್ಷಗಳ ಕೈಗೆ ಬಾಯಿಗೆ ಸಿಕ್ಕಿದೆ. ಇದೀಗ ಅತ್ಯಾಚಾರ ಪ್ರಕರಣದಲ್ಲಿ ರಾಜಕಾರಣ ಬೆರ್ತ್ ಹೋಗ್ಬಿಟ್ಟಿದೆ. ರಾಜಕೀಯ ಪಕ್ಷಗಳ ಕ್ಷುಲ್ಲಕ ಆರೋಪ ಪ್ರತ್ಯಾರೋಪಗಳನ್ನ ಇಲ್ಲಿಗೆ ನಿಲ್ಲಿಸಿ ಸಂತ್ರಸ್ತೆಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಎಲ್ಲರೂ ಯೋಚಿಸಬೇಕಾಗಿದೆ. ಇನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರ್ಲಕ್ಷ್ಯ ತೋರಿದಾಗ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿದೆ. ಇದೀಗ ಸುಪ್ರೀಂ ಕೋರ್ಟ್ ಸುಮೋಟೋ ಕೇಸನ್ನ ದಾಖಲಿಸಿದ್ದು ಆಗಸ್ಟ್ 20ರಂದು ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ಪೀಠ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುತ್ತೆ. ಇಲ್ಲಿ ಇನ್ನೊಂದು ಘಟನೆಯನ್ನ ನಾವು ನೆನಪು ಮಾಡ್ಕೊಳ್ಬಹುದು. ಇದೇ ಎಲೆಕ್ಟ್ರಾಲ್ ಬಾಂಡ್. ಎಲೆಕ್ಟ್ರಾಲ್ ಬಾಂಡ್ ವಿಚಾರದಲ್ಲೂ ಕೂಡ ಇದೇ ರೀತಿಯಾಗಿತ್ತು. ತನ್ನದೇ ಸರ್ವಾಧಿಕಾರ ಅಂತ ಮೆರಿತಾ ಇದ್ದಂಥ ಮೋದಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ದೊಡ್ಡ ಹೊಡೆತ ಕೊಟ್ಟಿತ್ತು. ಅದೇ ಎಲೆಕ್ಟ್ರಾಲ್ ಬಾಂಡ್ ಅಸಂವಿಧಾನಿಕ ಅನ್ನೋ ತೀರ್ಪನ್ನ ನೀಡಿದ್ದು. ಯಾರೂ ಕೂಡ ಮಾತಾಡದೇ ಇರೋ ಟೈಮ್ನಲ್ಲಿ, ಮಾತಾಡೋಕ್ಕೂ ಕೂಡ ಹೆದರ್ತಾ ಇರೋ ಟೈಮ್ನಲ್ಲಿ ಸುಪ್ರೀಂ ಕೋರ್ಟ್ ತೆಗೆದುಕೊಂಡ ಒಂದು ನಿರ್ಧಾರ ಇಡೀ ದೇಶದ ಚಿತ್ರಣವನ್ನೇ ಬದಲಿಸ್ಬಿಟ್ಟಿತ್ತು. ಈಗ ಮತ್ತೆ ಅದೇ ರೀತಿ ಕೋಲ್ಕತ್ತಾದ ವೈದ್ಯೆಯ ಅತ್ಯಾಚಾರ ಪ್ರಕರಣದಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿದೆ. ಎಲ್ಲವನ್ನ ಕಳೆದುಕೊಂಡ ಸ್ಥಿತಿಯಲ್ಲಿದ್ದಂಥ ವೈದ್ಯೆಯ ಕುಟುಂಬಕ್ಕೆ ಇದೊಂದು ಆಸರೆ ಕೂಡ ಹೌದು. ರೋಗಿಗಳ ಆರೈಕೆ ಮತ್ತು ಚಿಕಿತ್ಸೆ ನೀಡುವಾಗ ವೈದ್ಯರು ಯಾವುದೇ ಜಾತಿ ಧರ್ಮಗಳ ಭೇದ ಭಾವ ಇಲ್ಲದೇನೆ ಕಾರ್ಯನಿರ್ವಹಿಸ್ತಾರೆ. ಎಂಥ ಸಂದರ್ಭದಲ್ಲೂ ತುರ್ತು ಮತ್ತು ಆರೋಗ್ಯ ಸೇವೆಗಳಿಗೆ ಮುಂದಾಗಿರ್ತಾರೆ. ಅಂಥ ವೈದ್ಯರು ಯಾವುದೇ ಭಯವಿಲ್ಲದೆ ಕರ್ತವ್ಯ ನಿರ್ವಹಿಸುವಂಥ ವಾತಾವರಣವನ್ನು ಸೃಷ್ಟಿಸೋದು ಆಸ್ಪತ್ರೆ, ಆಡಳಿತ ಮಂಡಳಿ ಮತ್ತು ಸರ್ಕಾರಗಳ ಕರ್ತವ್ಯ ಆಗಿರಬೇಕು. ಕೋಲ್ಕತ್ತಾ ಹೈಕೋರ್ಟಿನ ಆದೇಶದ ಮೇರೆಗೆ ತನಿಖೆಯನ್ನ ಕೈಗೆತ್ತಿಕೊಂಡಿರುವಂತಹ ಕೇಂದ್ರೀಯ ತನಿಖಾ ದಳವು ತುರ್ತಾಗಿ ನ್ಯಾಯ ಒದಗಿಸೋದನ್ನ ಖಾತ್ರಿಪಡಿಸಬೇಕು. ಕೇಂದ್ರ ಸರ್ಕಾರ ಆರೋಗ್ಯ ವೃತ್ತಿಪರರಿಗೆ ರಕ್ಷಣೆ ಒದಗಿಸುವ ಕಾನೂನನ್ನ ಗಟ್ಟಿಗೊಳಿಸಬೇಕು. ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಅತ್ಯಾಚಾರದಂತಹ ಪ್ರಕರಣಗಳು ಮರುಕಳಿಸದಂತೆ ದೀರ್ಘಕಾಲೀನ ಕಾಯ್ದೆ ಕಾನೂನನ್ನು ರಚಿಸಬೇಕು. ಅಂತಿಮವಾಗಿ ಮಹಿಳೆಯರಿಗೆ ಸುರಕ್ಷತೆ, ಸಮಾನತೆ ಬಗ್ಗೆ ಯೋಚಿಸೋದು ಎಲ್ಲರದ್ದಾಗಬೇಕು. ಸಂತ್ರಸ್ತೆಯ ಪರವಾಗಿ ನಡೀತಾ ಇರುವಂತಹ ಹೋರಾಟ ನಮ್ಮ ಆತ್ಮಾವಲೋಕನಕ್ಕೆ ಅನುವು ಮಾಡಿಕೊಡ್ಬೇಕು. ಅದಕ್ಕಿಂತಾನು ಮುಖ್ಯವಾಗಿ ಹೆಣ್ಣನ್ನ ನೋಡುವ ಗಂಡಸಿನ ಮಾನಸಿಕತೆ ಬದಲಾಗಬೇಕು. ಹೆಣ್ಣನ್ನ ಬರೀ ಭೋಗದ ವಸ್ತುವನ್ನಾಗಿ ಬಳಸೋದು, ಪೂಜ್ಯನೀಯ ಭಾವನೆಯಿಂದ ನೋಡೋದು, ಕಸಕ್ಕಿಂತ ಕಡೆಯಾಗಿ ಕಡೆಗಣಿಸೋದು ಅಲ್ಲ. ಆಕೆ ನಮ್ಮ ನಿಮ್ಮಂತೆ ಸೃಷ್ಟಿಯ ಸಹಜ ಜೀವಿ ಅನ್ನೋದನ್ನ ಅರಿತು ಸಮನಾಗಿ ಕಾಣಬೇಕು. ಹಾಗೇನೆ ವಿಕೃತಗೊಳ್ತಾ ಇರುವಂತಹ ವ್ಯವಸ್ಥೆಯನ್ನ ನಾಗರಿಕ ಸಮಾಜವನ್ನಾಗಿ ರೂಪಿಸೋದು ಎಲ್ಲರ ಕರ್ತವ್ಯ ಆಗಬೇಕು. ಕಾಯ್ದೆ ಕಾನೂನಿನ ಭಯಕ್ಕಿಂತ ಆಂತರ್ಯದ ಬದಲಾವಣೆ ಬಹಳ ಮುಖ್ಯ ಆಗಬೇಕು. ಸಮಾಜದ ಬದಲಾವಣೆ ಮನೆಯಿಂದಾನೇ ಆರಂಭ ಆಗಬೇಕು.
ಆಳುವ ಸರ್ಕಾರಗಳು ಜನತೆಯ ನಂಬಿಕೆ, ವಿಶ್ವಾಸ ಕಳೆದುಕೊಂಡಾಗ ನ್ಯಾಯಾಂಗ ಮತ್ತೆ ಪ್ರವೇಶಿಸೋದು ಅಸಹಾಯಕರಲ್ಲಿ, ಸಂತ್ರಸ್ತರಲ್ಲಿ, ದಮನಿತರಲ್ಲಿ ಧೈರ್ಯ ತಂದಿದೆ. ಆ ಧೈರ್ಯ ದುಪ್ಪಟ್ಟಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.